ನನಗೂ ಈ ಥರದೊಂದು ಮೊಬೈಲ್ ತೆಗೆದುಕೊಡ.
ಯಾಕಮ್ಮ, ಸ್ವಲ್ಪ ದಿನ ಹೋಗ್ಲಿ, ನಾನಾಗ ನಿಮ್ಗೆ ಹೊಸ ಮಾಡೆಲ್ ತೆಗೆದುಕೊಡ್ತೇನೆ, ಆಯ್ತಾ?
ನಿನಗೆ ಗೊತ್ತಾ, ನಮ್ಮ ಮನೆ ಹತ್ರ ರಾಮ್ ಅಂತ ಒಬ್ಬ ಇದ್ದ.
ಹ್ಮ್.
ಅವನು ಕೂಡ ಹೀಗೆ ಹೇಳ್ತಿದ್ದ, ಹೊಸ ಮಾಡಲ್ ಮಾಡಲ್ ಬೇಕು, ಹೊಸ ಮಾಡೆಲ್ ಬೇಕು ಅಂತೇಳಿ. ಈಗ ಅವನಿಗೆ ನಲವತ್ತೈದು ವರ್ಷ ಆಯಿತು. ಏನು ಮಾಡ್ತಿದ್ಯಾ?
ಅಲ್ಲಮ್ಮ, ನನ್ಗೆ ಇತ್ತೀಚೆಗೆ ಏನು ಕೂಡ ನೆನಪೇ ಉಳಿಯುದಿಲ್ಲ. ಇವತ್ತೇನ್ ಕೆಲಸ ಮಾಡ್ಬೇಕು, ಯಾರಿಗೆಲ್ಲ ಎಷ್ಟು ದುಡ್ಡು ಕೊಡ್ಬೇಕು, ನನ್ಗೆ ಒಂದು ಸಹ ನೆನಪಿರುದಿಲ್ಲ ಅಮ್ಮ.
ಹಾಗಾದ್ರೆ ನೀನೊಂದು ಡೈರಿ ತೆಗೆದು ಡೈರಿ ಡೈರಿಯಲ್ಲಿ ಬರೆದಿಡು. ಬೆಳಿಗ್ಗೆ ಎದ್ದು ಅದನ್ನು ನೋಡು, ಆಗ ಎಲ್ಲ ನೆನಪು ಬರ್ತದೆ. ಏ, ಏನು ಹುಡುಕ್ತಿದ್ಯಾ?
ಅಲ್ಲಮ್ಮ, ಡೈರಿ ಹುಡುಕ್ತಿದ್ದೇನಮ್ಮ. ನಾನು ನಿನ್ನೆ ಬರೆದಿಟ್ಟ ಡೈರಿ ಸಿಗ್ತಿಲ್ಲ ನಂಗೆ. ಎಲ್ಲಿಟ್ಟಿದ್ದೇನೆ ಅಂತಾನೆ ನೆನಪು ಬರ್ತಿಲ್ಲ.
ಜಾಸ್ತಿ ಮೊಬೈಲ್ ನೋಡಬೇಡ.
ಯಾಕೆ?
ಕಣ್ಣೋಗ್ತದೆ.
ನಾನೆಲ್ಲಮ್ಮ ಜಾಸ್ತಿ ಮೊಬೈಲ್ ನೋಡ್ತಿದ್ದೇನೆ? ಒಂದೇ ಫೋನ್ ನೋಡ್ತಿರೋದು. ಅಮ್ಮ, ನಂಗೊಂದು ಆಸೆ ಅಮ್ಮ, ನೆಕ್ಸ್ಟ್ ಜನ್ಮದಲ್ಲಿ ಕೂಡ ನೀನು ನನ್ನದೇ ತಾಯಿ ಆಗಾಯ್ತಾ?
ಈ ಜನ್ಮನೇ ಸಾಕು, ಈ ಜನ್ಮದಲ್ಲೇ ನಿನ್ನ ಕಾಟ ತಡೆಯಲಿಕ್ಕಾಗುದಿಲ್ಲ.
ಖತಮ್, bye bye, tata, good bye, Gaya.
ಏನು, ಸಕ್ಕರೆ ಹಾಕ್ಲಿಲ್ವಾ?
ಹಾಕಿದ್ದೇನಮ್ಮ.
ಏನು, ಗೊತ್ತೇ ಆಗುದಿಲ್ಲ ಸಕ್ಕರೆ ಹಾಕಿದ್ದು.
ಸಕ್ಕರೆ ಹಾಕಿದ್ದೇನಮ್ಮ, ಅದೀಗ ಕರಗೋಗಿದ್ಯಲ್ವಾ, ಹಾಗೆ ನಿಮ್ಗೆ ಗೊತ್ತಾಗ್ತಿಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್?
ಏನಾಯ್ತೆ?
ಹಾಕೊಳ್ಳೋದಕ್ಕೆ ಬಟ್ಟೆನೇ ಇಲ್ಲಮ್ಮ.
ಏನ್ ಮಾಡ್ತಿದ್ಯಾ?
ಬಟ್ಟೆ ಇಡ್ಲಿಕ್ಕೆ ಜಾಗನೇ ಇಲ್ಲಮ್ಮ.
ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ?